ಹಾಯ್ ಫ್ರೆಂಡ್ಸ್, ನೋಡಿ ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ಯಾವ ರೀತಿ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಲೆಂತ್ ಎಷ್ಟಿದೆಯೋ ನೋಡಿಕೊಂಡು ತಗೊಳ್ಬೇಕು. ಒಂದು ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಬಟ್ಟೆ ಈ ಥರ ಎರಡು ಲೇಯರ್ ಮಡ್ಚ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ತುಂಬ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ನೀವು ಹೊಸ್ದಾಗಿ ಏನಾದರೂ ಕಲಿತಿದ್ರೆ ನೀವು ಈ ಮೆಥಡ್ನ ಫಾಲೋ ಮಾಡಿ. ನೋಡಿ, ಸೊಂಟದ ಲೂಸು ಎಷ್ಟಿದೆಯೋ ನೋಡಿಕೊಂಡು ಒನ್ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು ಡಾಟ್ಗೆ. ನೋಡಿ, ಸೊಂಟ ಎಷ್ಟಿದೆ ಇಟ್ಕೊಂಡು ಒನ್ ಇಂಚು ಡಾಟ್ ಪಾಯಿಂಟ್ಗೆ ಮತ್ತು ಮಾರ್ಜಿನ್ಗೆ ಒಂದೂವರೆ ಅಥವಾ ಎರಡು ಇಂಚು ಇಟ್ಕೊಳ್ಬೋದು. ನೋಡಿ, ಮೇಲೆ ಶೋಲ್ಡರು ಐದು ಕಾಲು ಇಡ್ತಾಯಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಎರಡು ಸೇರಿ ನೆಕ್ಕು ಎರಡು ಕಾಲು, ಶೋಲ್ಡರು ಮೂರು ಇಟ್ಟಿದ್ದೀನಿ, ಸಾಕಾಗುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ಮೇಲೆ ಮಾರ್ಜಿನ್ಗೆ ಅರ್ಧ ಇಂಚು. ನೋಡಿ, ಆರ್ಮಲ್ಲು ಐದು ಮುಕ್ಕಾಲ್ಗೆ ಇಡ್ತಾಯಿದ್ದೀನಿ. ನೋಡಿ, ಮೇಲೆ ಎಷ್ಟು ಇಟ್ಟಿದ್ದೀವೋ ಅದೇ ಅಳತೆ ಇಲ್ಲಿ ಕೆಳಗಡೆ ಇಟ್ಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡ್ಕೊಳ್ಳಿ, ಐದೂವರೆ ಅಥವಾ ಐದು ಮುಕ್ಕಾಲು ಎಷ್ಟು ನೋಡಿಕೊಂಡು ನಾವು ಬ್ಲೌಸಲ್ಲಿ ಎಷ್ಟು ಅಳತೆ ಇದೆಯೋ ನೋಡಿಕೊಂಡು ಸ್ವಲ್ಪ ಕಡಿಮೆ ಆದರೆ ಜಾಸ್ತಿ ಮಾಡ್ಕೊಳ್ಬೋದು. ನೋಡಿ, ಸೆಂಟ್ರಿಗೆ ಈ ಥರ ಒಂದು ಗೆರೆ ಹಾಕ್ಕೊಂಡು ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಸೈಜ್ಗೆಲ್ಲ ಸಾಕಾಗುತ್ತೆ. ಸ್ವಲ್ಪ ದಪ್ಪ ಇರೋರ್ಗಾದರೆ ಒಂದೂವರೆ ಇಟ್ಕೊಳ್ಬೇಕು. ನೋಡಿ, ಈ ಥರ ಸ್ಕೇಲಲ್ಲಿ ಒಂದು ರೌಂಡ್ ಶೇಪ್ ತಗೊಳ್ಳಿ. ಚೆಸ್ಟ್ ಲೂಸ್ ಏನಿದೆಯೋ ಇಟ್ಕೊಂಡು ಮಾರ್ಜಿನ್ಗೆ ಎರಡು ಇಂಚಷ್ಟು ತಗೊಳ್ಬೇಕು. ನೋಡಿ, ಶೇಪ್ ಚೆನ್ನಾಗಿ ಬರಬೇಕು ಅಂದರೆ ಹೊಸ್ದಾಗಿ ಕಲಿಯೋರಿಗೆಲ್ಲ ಅಷ್ಟು ಗೊತ್ತಾಗಲ್ಲ. ನೋಡಿ, ಈ ಥರ ಸ್ಕೇಲಲ್ಲಿ ಶೇಪ್ ಸ್ಕೇಲಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೀಟಾಗಿ. ನೋಡಿ, ಈಗ ಒಂದು ಗೆರೆ ಹಾಕ್ಕೊಳ್ಬೇಕು. ನಮ್ಮದು ಏನಿದೆಯೋ ಅಳತೆ ಕರೆಕ್ಟಾಗಿ ನೋಡಿಕೊಂಡು ಮಾರ್ಜಿನ್ಗೆ ಎರಡು ಇಂಚಷ್ಟು ಈ ಥರ ಒಂದು ಗೆರೆ ಹಾಕ್ಕೊಂಡು ನೋಡಿ, ಸೊಂಟದ ಹತ್ರ ಅಷ್ಟೇ ಸೆಂಟ್ರಿಗೆ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೀವು ಇವಾಗ ಒಂಬತ್ತಿತ್ತು ಅಂದರೆ ಎಂಟುವರೆಗೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು, ಒಂಬತ್ತಿತ್ತು ಅಂದರೆ ಸರಿ ನಾಲ್ಕುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಅರ್ಧಕ್ಕೆ ಅಲ್ಲಿ ಏನು ಅಳತೆ ಇದೆಯೋ ಅದು ಕರೆಕ್ಟಾಗಿ ಅರ್ಧ ಅಳತೆಗೆ ಈ ಥರ ಮಾಡಿಕೊಂಡು ಡಾಟ್ ಪಾಯಿಂಟ್ಗೆ ಒಂದು ಗೆರೆ ಹಾಕ್ಕೊಳ್ಬೇಕು.
ನೋಡಿ, ಬ್ಯಾಕಲ್ಲಿ ಡೀಪ್ ನೋಡಿಕೊಂಡು ಎಷ್ಟಿದೆಯೋ ಬ್ಲೌಸಲ್ಲಿ ನಿಮ್ಗೆ ಜಾಸ್ತಿ ಬೇಕು ಅಂದರೂ ಇಟ್ಕೊಳ್ಬೋದು, ಕಡಿಮೆ ಬೇಕು ಅಂದರೂ ಕಡಿಮೆನೂ ಮಾಡ್ಕೊಳ್ಬೋದು. ನೋಡಿ, ಈ ಥರ ಬ್ರಾಡಾಗಿ ತೆಗಿಬೇಕು ಅಂದಾಗ ನಾವು ನೆಕ್ಕಲ್ಲಿ ಎರಡು ಕಾಲು ಇಟ್ಟಿರ್ತೀವಿ, ನೀವು ಇಲ್ಲಿ ಮೂರುವರೆಗೂ ಇಟ್ಟರು ಚೆನ್ನಾಗಿ ಬ್ರಾಡಾಗಿ ಬರುತ್ತೆ. ಮೂರಕ್ಕೊಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಗೆರೆ ಎಳ್ಕೊಂಡು ಶೇಪ್ ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಿ ತೆಗೆದ ನಂತರ ಈಗ ಇದನ್ನೇ ಫ್ರಂಟಿಗೆ ಮಾರ್ಕ್ ಮಾಡ್ಕೊಳ್ಳೋಕೆ ಹಾಕ್ಕೊಳ್ಬೇಕು. ನೋಡಿ, ಇಲ್ಲೊಂದು ನಾಚು ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ನೀಟಾಗಿ ಅಲ್ಲೇ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲೊಂದು ಅರ್ಧ ಇಂಚಷ್ಟು ಈ ಥರ ಕ್ರಾಸಾಗಿ ತೆಗೆದ್ರೆ ಬ್ಲೌಸ್ ಹಾಕೊಂಡಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಹಾಕೊಂಡಾಗೂ ತುಂಬ ಚೆನ್ನಾಗಿ ಮೈಗೆ ಅಂಟೋ ಥರ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈಗ ಫ್ರಂಟ್ ಪಾರ್ಟು ನೋಡಿ, ಬಟ್ಟೆ ಈ ಥರ ಎರಡು ಲೇಯರ್ ಈ ಥರ ಮಡಚಿ ಹಾಕ್ಕೊಂಡು ನಾವೇನು ಬ್ಯಾಕ್ ಕಟ್ ಮಾಡಿರ್ತೀವಿ ಅದನ್ನು ನೀಟಾಗಿ ಅದ್ರ ಮೇಲೆ ಇಟ್ಕೊಂಡು ನೋಡಿ ಇಲ್ಲಿ ಕಾಲು ಇಂಚಷ್ಟು ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಮಾಡಿದಾಗ ಅದು ಹೊಳ್ದಾಗ ಸ್ಟಿಚ್ ಹೋಗುತ್ತೆ. ನೋಡಿ, ಏನಿದೆಯೋ ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಬ್ಯಾಕ್ ಪಾರ್ಟ್ ಏನು ಹಾಕಿರ್ತೀವಿ ನೀಟಾಗಿ ಹೇಗಿದೆಯೋ ಆ ಥರ ನೋಡಿ ಈ ಥರ ಒಂದು ಡ್ರಾ ಮಾಡಿಕೊಂಡು ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು ಫಿಟ್ಟಿಂಗ್ ಅನ್ನೋದು. ನೀವು ಹೊಸ್ದಾಗಿ ಕಲಿಯೋರಾದರೆ ಈ ಮೆಥಡಲ್ಲಿ ಫಾಲೋ ಮಾಡಿ ನೋಡಿ. ನೋಡಿ, ಈಗ ಬ್ಯಾಕ್ ಪಾರ್ಟ್ ತೆಗೆದು ಈಗ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ, ಕಟ್ ಮಾಡಿ ತೆಗಿತೀನಿ ನಾನು. ಕಟ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ, ಈಗ ನೋಡ್ಕೊಳ್ಳಿ ಒಂದು ಸರಿ ನೆಕ್ಕೆಲ್ಲ ಕರೆಕ್ಟಾಗಿದೆ. ನೋಡಿ, ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು. ಮೇಲೆ ಎಷ್ಟಿದೆಯೋ ನೋಡ್ಕೊಂಡು ಇಟ್ಕೊಂಡು ಅದೇ ಥರ ಒಂದು ಗೆರೆ ಎಳ್ಕೊಂಡು ಆರ್ಮ್ ಲೂಸ್ ಹತ್ರ ನೋಡಿ ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ಒಂದು ಅರ್ಧ ಇಂಚಷ್ಟು ಫ್ರಂಟ್ ಶೇಪ್ ಈ ಥರ ತೆಗಿಬೇಕು. ನೋಡಿ, ಇಲ್ಲಿ ಮೇಲೆ ಮಾರ್ಜಿನ್ಗೆ ಅರ್ಧ ಇಂಚಿಗೆ ಒಂದು ಮಾರ್ಕು. ನಮ್ಗೆ ನೀಟಾಗಿ ಗೊತ್ತಾಗಲಿ ಅಂತ ನಾನು ಮಾಡ್ತಾಯಿದ್ದೀನಿ ಮಾರ್ಕು, ಇಲ್ಲಾಂದರೆ ನಾನು ಅದೇ ಥರ ಒಂದೇ ಒಂದೇ ಸರಿ ಕಟ್ ಮಾಡ್ತೀನಿ. ನೋಡಿ, ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಎರಡು ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು.
ಈಗ ಡಾಟ್ ಪಾಯಿಂಟ್ ಎಷ್ಟಿದೆಯೋ ನೋಡಿಕೊಂಡು ನೋಡಿ, ನಾನಿಲ್ಲಿ ಮೂರು ಕಾಲ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಡಾಟ್ ಪಾಯಿಂಟ್ಗೆ ಎರಡು ಇಂಚಷ್ಟು ಎಕ್ಸ್ಟ್ರಾ. ನಿಮಗೆ ಉದ್ದ ಮುಂದೆ ಜಾಸ್ತಿ ಬೇಕು ಅಂದರೆ ನೋಡಿ, ಇಲ್ಲಿ ಗೆರೆಯಿಂದ ಅರ್ಧ ಇಂಚಿಗೆ ಮಾಡ್ತಾಯಿದ್ದೀನಿ ನಾನು. ನಿಮ್ಗೆ ಉದ್ದ ಜಾಸ್ತಿ ಬೇಕು ಅಂದರೆ ನೀವು ಒಂದು ಮುಕ್ಕಾಲು ಇಂಚಷ್ಟು ಒಂದು ಇಂಚಷ್ಟು ಬೇಕಾದ್ರೆ ಮಾಡ್ಕೊಳ್ಬೋದು. ನೋಡಿ, ಡಾಟ್ ಪಾಯಿಂಟಿಗೆ ಒಂದು ಇಂಚಷ್ಟು ಆ ಕಡೆ ಈ ಕಡೆ ಒಂದು ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನಿಮ್ಗೆ ಉದ್ದ ಬೇಕು ಅಂದರೆ ಆ ಗೆರೆಯಿಂದ ನೀವು ಒಂದು ಅರ್ಧ ಇಂಚು ಮುಕ್ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ ಸರೋಗುತ್ತೆ. ಸೇಮ್ ಯಾವ ಥರನೋ ಎಲ್ಲ ಬ್ಲೌಸ್ಗೆ ಯಾವ ಥರ ಮಾಡ್ತೀವೋ ಆ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಬ್ಲೌಸಲ್ಲಿ ನೋಡ್ಕೊಳ್ಳಿ ಎಷ್ಟಿದೆ ಗ್ಯಾಪು ಸೆಂಟ್ರಲ್ಲಿ, ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ನಮ್ಗೆ ಆವಾಗ ಟೈಟ್ ಏನಾಗಲ್ಲ, ಕರೆಕ್ಟಾಗಿ ಗ್ಯಾಪು ಎಷ್ಟಿದೆಯೋ ಅಷ್ಟೇ ನೋಡಿ ಇಟ್ಟರೆ ಬ್ಲೌಸ್ ಹಾಕೊಂಡ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪ್ರಿಂಟ್ದು ನೆಕ್ಕು ನೋಡಿ, ಒಂದು ಸ್ಕೇಲ್ ಈ ಥರ ಅಡ್ಡ ಇಟ್ಕೊಂಡು ಹೊಸ್ದಾಗಿ ಕಲಿಯೋರಾದರೆ ನೋಡಿ ಈ ಥರ ಟೇಪಲ್ಲಿ ಅಳ್ಕೊಂಡು ಎಷ್ಟಿದೆಯೋ ಕಾಲು ಇಂಚಷ್ಟು ಮೇಲೆ ಇಟ್ಕೊಂಡ್ರೆ ಸರೋಗುತ್ತೆ. ನಾವು ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಅಲ್ಲಿಗೆ ಬರುತ್ತೆ. ನೋಡಿ, ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೀವು ನೆಕ್ಕು ಬ್ರಾಡ್ ಬೇಕು ಅಂದರೂ ಬ್ರಾಡ್ ಇಟ್ಕೊಳ್ಬೋದು, ಕೆಲವರು ಇಷ್ಟಪಡಲ್ಲ. ನೋಡಿಕೊಂಡು ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಆ ಥರ ಫ್ರಂಟಲ್ಲಿ ಲೂಸ್ ಬರುತ್ತೆ ಅಂದರೆ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ. ನಾನಿಲ್ಲಿ ಬ್ಲೌಸಲ್ಲಿ ಎಷ್ಟಿದೆಯೋ ನೋಡಿ ಅಷ್ಟು ಇಡ್ತಾಯಿದ್ದೀನಿ. ನೋಡಿ, ಕರೆಕ್ಟಾಗಿದೆ. ಒಂಚೂರು ಬ್ರಾಡ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲೊಂಚೂರು ಬ್ರಾಡ್ ಮಾಡಿಕೊಂಡ್ರೆ ಸರೋಗುತ್ತೆ. ನೋಡಿ, ಇಲ್ಲಿ ಒಂದು ಇಂಚಷ್ಟು ಮೇಲೆ ಮಾರ್ಕ್ ಮಾಡ್ಕೊಳ್ಬೇಕು ಒಂದು ಇಂಚ್ಗೆ. ನೋಡಿ, ನಾವು ಪಟ್ಟಿ ಹತ್ರ ಎಷ್ಟು ಬರುತ್ತೋ ಅದು ಅಳತೆ ಮಾಡಿಕೊಂಡು ಅಲ್ಲಿ ಕರೆಕ್ಟಾಗಿ ನೋಡಿ ಇಲ್ಲಿ ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇವಾಗ ನಮ್ಮದು ಬೆಲ್ಟ್ ಪಟ್ಟಿ ಎಷ್ಟಿದೆಯೋ ನೋಡಿಕೊಂಡು ಅದಲ್ಲಿಗೆ ಮಾರ್ಕ್ ಮಾಡಿಕೊಂಡು ಮಾರ್ ಡಾಟ್ ಪಾಯಿಂಟ್ಗೆ ಎರಡು ಇಂಚಷ್ಟು ಎಕ್ಸ್ಟ್ರಾ, ಮಾರ್ಜಿನ್ಗೆ ಎರಡು ಇಂಚು ಈ ಥರ ಇಟ್ಕೊಂಡು ನೋಡಿ ಕರೆಕ್ಟಾಗಿದೆ. ನಿಮ್ಗೆ ಉದ್ದ ಬೇಕು ಅಂದರೆ ನೋಡಿ ಇಲ್ಲಿ ಒಂದು ಕಾಲು ಇಂಚು ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಸರೋಗುತ್ತೆ ಫ್ರಂಟಲ್ಲಿ ಉದ್ದ ಬೇಕು ಅಂದರೆ. ನೋಡಿ, ಫ್ರಂಟದೊಂದು ಶೇಪ್ ಅದು ತೆಗೆದಿದ್ದೀನಿ. ಈಗ ನೋಡಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ ನೋಡಿ ಈ ಮೆಥಡ್ನಲ್ಲಿ.
ನೋಡಿ, ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದ್ರೂ ಬಟ್ಟೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಕರೆಕ್ಟಾಗಿ ನೋಡಿ ನೋಡಿ ಈ ಥರ ಡಾಟ್ ಪಾಯಿಂಟ್ ಹಾಕ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಒಂದು ನಾಚ್ ಹಾಕ್ಕೊಳ್ಳಿ, ಈಸಿ ಆಗುತ್ತೆ. ನೋಡಿ ಬ್ಯಾಕಲ್ಲೂ ಅಷ್ಟೇ. ನೋಡಿ ಡೀಪು ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಒಂದು ಅರ್ಧ ಇಂಚಷ್ಟು ಈ ಥರ ಕ್ರಾಸಾಗಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ನೋಡಿ ಒಂದು ಕಾಲು ಇಂಚಷ್ಟು ಮೇಲೆ ಶೋಲ್ಡರ್ ಹತ್ರ ಈ ಥರ ತೆಗೆದ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಏನಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕಾಲು ಇಂಚಷ್ಟು ಸಾಕು, ಜಾಸ್ತಿ ಬೇಡ. ನೋಡಿ ನೋಡಿ ಈಗ ಆಯಿತು. ಈಗ ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಬ್ಲೌಸಲ್ಲಿ ಉದ್ದ ಎಷ್ಟಿದೆಯೋ ನೋಡಿಕೊಂಡು ನೋಡಿ ಒಂದು ಗೆರೆ ಹಾಕ್ಕೊಳ್ಬೇಕು ಮಾರ್ಜಿನ್ಗೆ. ನಿಮ್ಮ ಬಟ್ಟೆ ಕ್ರಾಸ್ ಇತ್ತು ಅಂದ್ರೂ ಒಂದು ಗೆರೆ ಹಾಕ್ಕೊಂಡು ಕಟ್ ಮಾಡಿ ತೆಗೆದ್ಬಿಡಿ, ನೀಟಾಗಿ ಸಮಕ್ಕೆ ಬರುತ್ತೆ. ನೋಡಿ ಈಗ ಮಾರ್ಜಿನ್ಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಬ್ಲೌಸ್ ಎಷ್ಟಿದೆಯೋ ನೋಡಿ ಇಟ್ಕೊಂಡು ಮಾರ್ಜಿನ್ಗೆ ಅರ್ಧ ಬಿಟ್ಟು ಎಷ್ಟಿದೆ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಮೇಲೆ ಎಷ್ಟಿದೆಯೋ ಕೆಳಗಡೆನೂ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಗೆರೆ ಎಳ್ಕೊಂಡ್ರೆ ನಮಗೆ ಶೇಪ್ ಎಲ್ಲ ತೆಗಿಯೋದಕ್ಕೆ ನೀಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಡೌನು ನಾನು ಇಲ್ಲಿ ಮೂರುವರೆಗೆ ಇಡ್ತಾಯಿದ್ದೀನಿ. ಇಷ್ಟು ಲೆಂತ್ ಇದ್ದಾಗೆಲ್ಲ ಮೂರುವರೆ ಇಡಬೇಕು. ಒಂಬತ್ತರ ಮೇಲೆಲ್ಲ ಬಂದಾಗ ಮೂರು ಕಾಲು ಮೂರುವರೆ ಆ ಥರ ಇಡಬೇಕು. ನಾನು ಇಲ್ಲಿ ಮೂರುವರೆ ಇಡ್ತಾಯಿದ್ದೀನಿ. ನೋಡಿ ಲೂಸ್ ಬಂದು ತೋಳಿನ ಲೂಸು ಐದೂವರೆ ಇದೆ, ಮಾರ್ಜಿನ್ಗೆ ಎರಡು ಇಂಚಷ್ಟು. ನೋಡಿ ಇಲ್ಲಿ ಒಂದೂವರೆಗೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಎಂಟು ಕಾಲಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ನಾನು, ಆರ್ಮೋಲ್ ಲೂಸು. ನೋಡಿ ಈಗ ಒಂದು ಈ ಥರ ಗೆರೆ ಎಳ್ಕೊಂಡು ನೋಡಿ ಈ ಥರ ಒಂದು ಶೇಪ್ ತಗೊಳ್ಳಿ. ನೋಡಿ ಇಷ್ಟೇ ನೀಟಾಗಿ ಬರಿ ಬರುತ್ತೆ. ಇದೇ ಥರನೇ ಬರಬೇಕು ಶೇಪು. ನಿಮಗೆ ತೋಳತ್ರ ಸುಕ್ಕು ಆ ಥರ ಏನು ಬರಲ್ಲ, ನೀಟಾಗಿ ಈ ಥರ ಫಿನಿಶಿಂಗಲ್ಲಿ ಬಂದರೆ. ನೋಡಿ ಅರ್ಧಕ್ಕೊಂದು ಮಾರ್ಕ್ ಮಾಡಿಕೊಂಡು ನೋಡಿ ಮೇಲೆ ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಒಂದು ಈ ಥರ ಒಂದು ಕರು ತೆಗೀರಿ ಫ್ರಂಟಿಗೆ. ನೋಡಿ ಈಗ ಕಟ್ ಮಾಡಿ ತೆಗೆದ್ರೆ ತೋಳು ರೆಡಿ ಆಯಿತು. ನೋಡಿ ನೋಡಿ, ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ಫ್ರಂಟಿಗೆ ಈ ಥರ ಒಂದು ಶೇಪ್ ತಗೊಳ್ಬೇಕು. ಜಾಸ್ತಿ ತೆಗಿಬಾರ್ದು, ನೋಡಿಕೊಂಡು ಅರ್ಧ ಇಂಚಷ್ಟೇ ನೋಡಿ ಈ ಥರ ಬರಬೇಕು ಅದು ತೆಗ್ದಾಗ ಶೇಪು. ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ನಾವು ಸ್ಟಿಚ್ ಮಾಡಬೇಕಾದ್ರೆ ಅದಲ್ಲೇ ಫ್ರಂಟಿಗೆ ಬರಬೇಕು. ನೋಡಿ, ರೆಡಿ ಆಯಿತು, ಕಟ್ ಮಾಡಿ. ನೋಡಿ, ಪಟ್ಟಿಗೆ ನೋಡಿ ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ಮೂರಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಸಾಕಾಗುತ್ತೆ ಪಟ್ಟಿಗೆ. ಜಾಸ್ತಿ ದೊಡ್ಡದೇನು ಬೇಡ, ಸೆಂಟ್ರಲ್ಲಿ ಎರಡೂವರೆ ಇರಬೇಕು. ನೋಡಿ, ಈ ಥರ ಒಂದು ಶೇಪ್ ತಗೊಂಡ್ರೆ ಬೆಲ್ಟ್ ಪಟ್ಟಿ ರೆಡಿ ಆಗುತ್ತೆ. ನೀವು ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ನೋಡಿ, ಒಂದು ಚೂರು ಆಚೆ ಈಚೆ ಹೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಫಿಟ್ಟಿಂಗ್ ಅನ್ನೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹೊಸ್ದಾಗಿ ಕಲಿಯೋರಿದ್ದರೆ ನೀವು ಈ ಮೆಥಡನ್ನ ಒಂದ್ಸರಿ ಫಾಲೋ ಮಾಡಿ. Thank you friends.